ಸರ್ವೋನ್ನತನೂ ಮಹೋನ್ನತನೂ ಆಗಿರುವ ಯೇಸು ಕ್ರಿಸ್ತನ ಪರಿಶುದ್ಧ ನಾಮದಲ್ಲಿ ನಿಮ್ಮೆಲ್ಲರಿಗೂ ವಂದನೆಗಳು. ಈ ದಿನ ನಾವು ಸತ್ಯವೇದದ ವಾಕ್ಯಗಳನ್ನು ಓದುವುದರಿಂದ ಉಂಟಾಗುವ ಆಶೀರ್ವಾದಗಳನ್ನು ಕುರಿತು ತಿಳಿದುಕೊಳ್ಳೋಣ. ಯೌವನಸ್ಥನೇ, ನಿನ್ನ ಯೌವನ ಪ್ರಾಯದಲ್ಲಿ ನಿನಗೆ ವಿರುದ್ಧವಾಗಿ ಬರುವ ಸವಾಲುಗಳನ್ನು, ಶೋಧನೆಗಳನ್ನು ಜಯಿಸಬೇಕಾದರೆ ಸತ್ಯವೇದ ವಾಕ್ಯಗಳನ್ನು ನೀನು ಚೆನ್ನಾಗಿ ತಿಳಿದುಕೊಂಡು ಅವುಗಳನ್ನು ನಿನ್ನ ಮನಸ್ಸಿನಲ್ಲಿ ನೆಲೆಗೊಳಿಸುವುದರ ಮೂಲಕ ನೀನು ಕೆಡುಕನನ್ನು ಜಯಿಸಲು ಸಾಧ್ಯ. 1 ಯೋಹಾನ 2:14. ಕರ್ತನಾದ ಯೇಸು ಈ ಲೋಕದಲ್ಲಿ ಜೀವಿಸಿದ ದಿವಸಗಳಲ್ಲಿ ಶೋಧಕನಾದ ಸೈತಾನನು ಯೇಸು ಕ್ರಿಸ್ತನನ್ನು ಶೋಧಿಸುವುದಕ್ಕಾಗಿ ಆತನ ಬಳಿಗೆ ಬಂದನು. ಸತ್ಯವೇದ ವಾಕ್ಯಗಳ ಮೂಲಕವಾಗಿಯೇ ಪರೀಕ್ಷೆ ಮಾಡಿದನು. ಕರ್ತನಾದ ಯೇಸು ಕ್ರಿಸ್ತನು ಕೂಡ ಅವನ ತಂತ್ರಗಳನ್ನು ಚೆನ್ನಾಗಿ ತಿಳಿದುಕೊಂಡಿದ್ದರಿಂದ ಅವನನ್ನು ಜಯಿಸುವುದಕ್ಕೆ ಸರಿಹೋಲುವ ಸತ್ಯವೇದ ವಾಕ್ಯಗಳನ್ನು ಹೇಳಿ ಸತ್ಯವೇದ ವಾಕ್ಯದ ಮೂಲಕವಾಗಿಯೇ ಅವನನ್ನು ಸೋಲಿಸಿದನು. ಹಾಗೆಯೇ ನೀನು ಸಹ ಸತ್ಯವೇದ ವಾಕ್ಯಗಳಿಂದ ನಿನ್ನ ಮನಸ್ಸನ್ನು ಹೃದಯವನ್ನು ತುಂಬಿಸಿಡುವಾಗ ಮಾತ್ರವೇ ಅವುಗಳು ನಿನಗೆ ಸಮಯಕ್ಕೆ ತಕ್ಕಂತೆ ಸಹಾಯಕವಾಗಿ ಪ್ರಕಟವಾಗುತ್ತದೆ. ಸತ್ಯವೇದವಾದದ್ದು ಒಂದು ಖಡ್ಗದಂತೆ ಇದ್ದುಕೊಂಡು ನಿನ್ನ ಯುದ್ಧಗಳನ್ನು ನಡೆಸುತ್ತದೆ. ಒಂದು ದೀಪವಾಗಿ ಇದ್ದು ದಾರಿಯಲ್ಲಿ ಬೆಳಕನ್ನು ಕೊಡುವುದು. ಒಂದು ಅಮೂಲ್ಯವಾದ ನಿಕ್ಷೇಪವಾಗಿದ್ದು ಹೇಳಲಿಕ್ಕಾಗದಷ್ಟು ಮಹಿಮೆಯಿಂದ ತುಂಬಿದ ಆತ್ಮಿಕವಾದ ಮತ್ತು ಶಾರೀರಿಕವಾದ ಆಶೀರ್ವಾದಗಳನ್ನು ನಿನಗೆ ಕೊಡುತ್ತದೆ. ಒಂದು ಬೀಗದ ಕೈಯಾಗಿದ್ದು ಗುಪ್ತವಾದ ರಹಸ್ಯಗಳನ್ನು ನಿನಗೆ ಪ್ರಕಟಿಸುವುದು. ಒಂದು ಉತ್ತೇಜಕವಾಗಿದ್ದು ಆಪತ್ತು ಸಮಯದಲ್ಲಿ, ಶೋಧನೆಯ ಸಮಯದಲ್ಲಿ ನಿನ್ನನ್ನು ಆದರಿಸುತ್ತದೆ. ಒಳ್ಳೆಯ ಔಷಧಿಯಾಗಿದ್ದು ರೋಗದಲ್ಲಿ ನಿನಗೆ ಸೌಖ್ಯ ಕೊಡುತ್ತದೆ. ಸತ್ವವುಳ್ಳ ಆಹಾರವಾಗಿದ್ದು ಬಲಹೀನತೆಯಲ್ಲಿ ನಿನ್ನನ್ನು ಬಲಪಡಿಸುವುದು. ಒಳ್ಳೆಯ ಸಲಹೆಗಾರನಾಗಿದ್ದು ಸಮಯಕ್ಕೆ ತಕ್ಕಂತೆ ಸಲಹೆ ನೀಡಿ ನಿನ್ನನ್ನು ಸರಿಯಾದ ಮಾರ್ಗದಲ್ಲಿ ನಡೆಸುತ್ತದೆ. ಅದು ನೀನು ಪಾಪ ಮಾಡದಂತೆಯೂ ನಿನ್ನ ಪಾದಗಳು ಜಾರದಿರುವಂತೆಯೂ ನಿನ್ನನ್ನು ಕಾಯುತ್ತದೆ. ನಿನ್ನ ಸಂಕಟದಲ್ಲಿ ಅದು ನಿನಗೆ ಸಾಂತ್ವನ ನೀಡುತ್ತದೆ.
ಅದು ಮೂಢರನ್ನು ಜ್ಞಾನವಂತರನ್ನಾಗಿಸುತ್ತದೆ. ಇನ್ನು ಎಷ್ಟೋ ಶ್ರೇಷ್ಠವಾದ ಕಾರ್ಯಗಳನ್ನು ಈ ಅದ್ಭುತವಾದ ಪುಸ್ತಕ ಸತ್ಯವೇದ ನಿನಗೆ ಮಾಡುವುದಕ್ಕೆ ಶಕ್ತಿಯುಳ್ಳದ್ದಾಗಿದೆ. ಆದ್ದರಿಂದ ಇಷ್ಟೊಂದು ಶ್ರೇಷ್ಠವಾದ ಸತ್ಯವೇದ ವಾಕ್ಯಗಳಿಗೆ ನೀನು ಅಧಿಕ ಪ್ರಾಮುಖ್ಯತೆಯನ್ನು ಕೊಟ್ಟು ಓದಿ, ಅವುಗಳನ್ನು ನೀನು ಮನಸ್ಸಿನಲ್ಲಿ ನೆಲೆಗೊಳಿಸಿಕೋ. ಯೆಹೋವನ ವಾಕ್ಯಗಳನ್ನು ಕೇಳಲಾಗದ ಕ್ಷಾಮಕಾಲ ಅತಿ ಶೀಘ್ರವಾಗಿ ಬರುತ್ತದೆ. ಅದಕ್ಕೆ ಮುಂಚಿತವಾಗಿಯೇ ಕರ್ತನ ವಾಕ್ಯಗಳನ್ನು ಅತಿ ಅಪೇಕ್ಷೆಯಿಂದ ಓದಿ, ಧ್ಯಾನಿಸಿ, ಅದನ್ನು ನಿನ್ನ ಹೃದಯದಲ್ಲಿ ನೆಲೆಗೊಳಿಸುವುದು ನಿನಗೆ ಒಳ್ಳೆಯದು.
ನನ್ನ ಪ್ರೀತಿಯ ದೇವಜನರೇ ಹಾಗೂ ಯೌವನಸ್ಥರೇ, ಸತ್ಯವೇದವನ್ನು ಓದಿರಿ. ಮೊಬೈಲ್ ನೋಡುವುದರಲ್ಲಿಯೇ ಹೆಚ್ಚಾದ ಸಮಯವನ್ನು ಕಳೆಯಬೇಡಿರಿ. ವ್ಯರ್ಥವಾದ ಕಾರ್ಯಗಳಲ್ಲಿ ಮನಸ್ಸಿಡದೆ ಸಮಯ ಸಿಕ್ಕುವಾಗಲೆಲ್ಲ ಸತ್ಯವೇದವನ್ನು ಓದಿರಿ. ದೇವರ ಬರೋಣವು ಅತಿ ಸಮೀಪವಾಗಿದೆ. ಸತ್ಯವೇದದ ವಾಕ್ಯಗಳನ್ನು ಓದಿರಿ. ಖಂಡಿತವಾಗಿಯೂ ದೇವರು ನಿಮ್ಮನ್ನು ಆಶೀರ್ವಾದಿಸುವರು. ಆಮೇನ್.